ನಮಸ್ಕಾರ ವೀಕ್ಷಕರೇ, ರಾಜ್ಯವನ್ನ ಮಾದಕ ದ್ರವ್ಯ ಮುಕ್ತ ರಾಜ್ಯ ಮಾಡ್ತೀವಿ ಅಂತ ಯಾವುದೇ ಪಕ್ಷದ ಅಧಿಕಾರ ಇದ್ರೂ ಕೂಡ, ಅಂದ್ರೆ ಯಾವುದೇ ಪಕ್ಷ ಅಧಿಕಾರದಲ್ಲಿ ಕೂತ್ಕೊಂಡ್ರು ಕೂಡ, ಅದು ಬಿಜೆಪಿ ಇರಬಹುದು, ಜೆಡಿಎಸ್ ಇರಬಹುದು, ಕಾಂಗ್ರೆಸ್ ಇರಬಹುದು, ಯಾರೇ ಬಂದ್ರೂ ಕೂಡ ಪ್ರಮುಖವಾಗಿ ಇದೇ ವಿಚಾರಗಳನ್ನ ಹೇಳ್ತಾರೆ. ನಾವು ರಾಜ್ಯವನ್ನ ಮಾದಕ ದ್ರವ್ಯ ಮುಕ್ತ ಮಾಡ್ಬಿಡ್ತೀವಿ, ಆ ನಿಟ್ಟಿನಲ್ಲೇ ನಾವು ಕ್ರಮ ಕೈಗೊಳ್ತೀವಿ ಅಂತ. ಆ ನಿಟ್ಟಿನಲ್ಲೇ ಪೊಲೀಸ್ ಇಲಾಖೆಗಳು ಕೂಡ ಕೆಲಸ ಮಾಡ್ತಾ ಇದೆ ಅನ್ನುವಂತಹ ವಿಚಾರ ಬಹುತೇಕ ಕಡೆ ಈ ಡ್ರಗ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಗಾಂಜಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಷ್ಟು ಕೆಜಿ ಗಾಂಜಾ ಪತ್ತೆ ಆಯ್ತು, ಇಷ್ಟು ಕೆಜಿ ಡ್ರಗ್ಸ್ ಪತ್ತೆ ಆಯ್ತು ಅಂತ ದಾಳಿಗಳು ಕೂಡ ಆಗಿದ್ದನ್ನ ನಾವು ಗಮನಿಸಿದ್ವಿ. ಇಲ್ಲಿ ತನಕ ರಾಜ್ಯವನ್ನ ಈ ಮಾದಕ ದ್ರವ್ಯ ಮುಕ್ತ ಮಾಡೋದಕ್ಕಾಗಿದೆಯಾ ಈ ಪ್ರಶ್ನೆ ಬಂದಾಗ ಇಲ್ಲ ಅನ್ನುವಂತಹ ಉತ್ತರ ಸಿಗುತ್ತೆ. ಈ ಹೊತ್ತಲ್ಲೇ ಮಾದಕ ದ್ರವ್ಯ ಮುಕ್ತ ಮಾಡ್ತೀವಿ ಅಂತ ಹೊರಟಂತ ಹೊತ್ತಲ್ಲೇ ಮತ್ತೊಂದು ಹೊಸ ರೀತಿಯ ಮಾದಕ ದ್ರವ್ಯ ರಾಜಧಾನಿಯಲ್ಲಿ ಎಗ್ಗಿಲ್ಲದೆ ಸಾಗಾಟ ಆಗ್ತಾ ಇದೆ, ಎಗ್ಗಿಲ್ಲದೆ ಜನರ ಕೈಗೆ ಸಿಗ್ತಾ ಇದೆ, ಮಕ್ಕಳ ಕೈಗೆ ಸಿಗ್ತಾ ಇದೆ ಅನ್ನೋದಕ್ಕೆ ಬಹಳ ಆತಂಕಕಾರಿ ವಿಚಾರ. ಹಾಗಾಗಿ ಪೋಷಕರು ಮಿಸ್ ಮಾಡದೆ ಈ ಸ್ಟೋರಿ ನೋಡಿ. ನಿಮ್ಮ ಮಕ್ಕಳು ಕೂಡ ಈ ಮಾದಕ ದ್ರವ್ಯದ ವ್ಯಸನಿಗಳಾಗಿದ್ದಾರ? ನಿಮ್ಮ ಮಕ್ಕಳ ಕೈಗೂ ಕೂಡ ಅಷ್ಟು ಈಸಿಯಾಗಿ ಹೊಸ ರೀತಿಯ ಮಾದಕ ದ್ರವ್ಯ ಸಿಗ್ತಾ ಇದೆಯಾ? ಯಾವುದು ಹೇಗ್ ಸಿಗುತ್ತೆ? ಆ ಕುರಿತ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ಹೇಳ್ತಾ ಹೋಗ್ತೀವಿ, ಕೊನೆ ತನಕ ಮಿಸ್ ಮಾಡದೆ ನೋಡಿ. ಹಾಗಾದ್ರೆ ಈಗ ಪೊಲೀಸ್ ಇಲಾಖೆ ಮತ್ತು ಸಿಸಿಬಿ ಅಧಿಕಾರಿಗಳು ಅಲ್ಲಿ ದಾಳಿ ಮಾಡಿದ್ರು ಇಲ್ಲಿ ದಾಳಿ ಮಾಡಿದ್ರು ಕೂಡ ಯಾಕೆ ಗಾಂಜಾ ಅಥವಾ ಡ್ರಗ್ಸ್ ಅನ್ನ ಕಂಪ್ಲೀಟ್ ಆಗಿ ಮಟ್ಟ ಹಾಕೋದಕ್ಕೆ ಆಗ್ತಾ ಇಲ್ಲ ಅನ್ನೋದು ಬಹುತೇಕರ ಪ್ರಶ್ನೆ. ಮಟ್ಟ ಹಾಕೋದಕ್ಕಾಗಲ್ಲ, ಅದರ ಸೋರ್ಸ್ ಮತ್ತೆ ಎಲ್ಲೆಲ್ಲಿ ಹೇಗೆ ಸಾಗಾಟ ಆಗುತ್ತೆ ಅನ್ನೋದನ್ನ ಬುಡೆ ಸಮೇತ ಪತ್ತೆ ಹಚ್ಚ ಕಂಪ್ಲೀಟ್ ಅದನ್ನ ಮಟ್ಟ ಮಾಡೋದಕ್ಕೂ ಕೂಡ ಇಲ್ಲಿ ತನಕ ಸಾಧ್ಯ ಆಗಿಲ್ಲ. ಬಟ್ ಹಾಗ್ ಮಾಡ್ತೀವಿ ಅಂತ ಪೊಲೀಸ್ ಇಲಾಖೆ ಕೂಡ ಸತತವಾಗಿ ಪ್ರಯತ್ನ ಪಡ್ತಾ ಇದೆ. ಬಟ್ ಈ ಹೊತ್ತಲ್ಲೇ ಮಕ್ಕಳು ಮತ್ತು ಕಾಲೇಜು ಯುವಕರಲ್ಲಿ ಹೊಸ ರೀತಿಯ ಮಾದಕ ದ್ರವ್ಯ ಅವರ ಕೈ ಸೇರ್ತಾ ಇದೆ ಅನ್ನುವಂತಹ ಆಘಾತಕಾರಿ ಅಂಶ. ಪ್ರಮುಖವಾಗಿ ಬೆಂಗಳೂರು ನಮ್ಮ ರಾಜಧಾನಿಯಲ್ಲಿ ವಾಸ ಮಾಡ್ತಾ ಇರುವಂತಹ ಜನ, ಪ್ರಮುಖವಾಗಿ ಪೋಷಕರು ನಿಮ್ಮ ಮಕ್ಕಳ ಬಗ್ಗೆ ಅಲರ್ಟ್ ಆಗಬೇಕು, ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡಬೇಕು. ನಾವ್ ಹೇಳುವಂತಹ ಮಾದಕ ದ್ರವ್ಯ ನಿಮ್ಮ ಮಕ್ಕಳಿಗೆ ಸಿಗ್ತಾ ಇದೆಯಾ? ಅಷ್ಟು ಈಸಿಯಾಗಿ ಸಿಗುತ್ತೆ, ಹೇಗ್ ಸಿಗುತ್ತೆ ಅನ್ನೋದನ್ನ ಕೂಡ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಬಹುತೇಕ ಈಗಿನ ಟ್ರೆಂಡ್ ಅಂದ್ರೆ ಹುಡುಗರು, ಯುವಕ ಯುವತಿ ಯಾರನ್ನೇ ತೆಗೆದುಕೊಳ್ಳಿ, ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಈ ಚಿವಿಂಗಮ್ ಮತ್ತೊಂದು ಜೆಲ್ಲಿ ಇಂಥದ್ದನ್ನ ಸರ್ವೇ ಸಾಮಾನ್ಯವಾಗಿ ನಾವು ನೀವು ನೋಡೇ ಇರ್ತೀವಿ. ಅದ್ರಲ್ಲಿ ಏನ್ರಿ ವಿಶೇಷ? ಪ್ರತಿ ಅಂಗಡಿಯಲ್ಲೂ ಕೂಡ ಚಿವಿಂಗಮ್ ಸಿಗುತ್ತೆ, ಜೆಲ್ಲಿ ಸಿಗುತ್ತೆ, ಅದ್ರಲ್ಲಿ ಏನ್ ವಿಶೇಷ ಅಂತ ಬಹುತೇಕರು ಪ್ರಶ್ನೆ ಮಾಡಬಹುದು. ಅಲ್ಲೇ ಇರೋದು ಅಸಲಿ ವಿಚಾರ. ಕಾರಣ ಇದೇ ಜೆಲ್ಲಿ ಮಾದರಿಯ ಗಾಂಜಾ ಈಗ ಮಾರಾಟ ಆಗ್ತಾ ಇದೆ. ಇದು ನಿಜವಾದ ಜೆಲ್ಲಿನ ಅಥವಾ ಜೆಲ್ಲಿ ಗಾಂಜಾನ? ಇದನ್ನ ಪತ್ತೆ ಮಾಡೋದು ಕೂಡ ಅತಿ ದೊಡ್ಡ ಸವಾಲು. ಕಾರಣ ಅದು ಮೋಸ್ಟ್ಲಿ ಜೆಲ್ಲಿನೇ ಇರಬಹುದು ಅಂತ ಬಹುತೇಕರು ಅಂದ್ಕೊಳ್ತಾರೆ. ಬಟ್ ಆ ಜೆಲ್ಲಿಯಲ್ಲೂ ಗಾಂಜಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಹೇಳಿದ್ದು ಮಕ್ಕಳು ಅಥವಾ ಯುವಕ ಯುವತಿಯರು ಅವರ ಪೋಷಕರು ಯಾಕೆ ಈ ಸ್ಟೋರಿ ನೋಡ್ಬೇಕು ಅಂತ ಅಂದ್ರೆ, ಈಗ ನಿಮ್ಮ ಮಕ್ಕಳ ಕೈಯಲ್ಲಿ ಚುವಿಂಗಮ್ ಇದೆಯಾ, ಜೆಲ್ಲಿ ಇದೆಯಾ, ಬಿಡು ಕಾಮನ್ ಅಲ್ವಾ ಅಂತ ದಯವಿಟ್ಟು ಸುಮ್ಮನೆ ಆಗಕ್ ಹೋಗ್ಬೇಡಿ. ಅದು ಜೆಲ್ಲಿನ ಅಥವಾ ಚ್ವಿಂಗಮ್ಮ, ಅದ್ರಲ್ಲಿ ಏನಾದ್ರೂ ಗಾಂಜಾ ಮಿಕ್ಸ್ ಆಗಿದೆಯಾ, ಇದನ್ನ ಕೂಡ ಪತ್ತೆ ಮಾಡಬೇಕಾದಂತ ಜವಾಬ್ದಾರಿ ಪೋಷಕರದ್ದು ಆಗಿರತ್ತೆ. ಹಾಗಾಗಿ ಮನೆಯಲ್ಲೂ ಕೂಡ ಇದ್ರ ಬಗ್ಗೆ ಕಾಳಜಿ ವಹಿಸಬೇಕಾಗತ್ತೆ. ಇತ್ತೀಚೆಗೆ ರಾಜಧಾನಿ ಅಂದ್ರೆ ಬೆಂಗಳೂರಿನ ಬ್ಯಾಟರಾಯನಪುರ ಉಪ ವಿಭಾಗದ ಎಸಿಪಿ ಭರತ್ ರೆಡ್ಡಿ ಅವರಿಗೆ ಒಂದು ಮಾಹಿತಿ ಬಂದಿತ್ತಂತೆ. ಅದೇನಂತ ಅಂದ್ರೆ, ತಮ್ಮ ಮಗ ಬಳಸೋ ಜೆಲ್ಲಿಯಲ್ಲಿ ಗಾಂಜಾ ಇದೆ ಅಂತ ಪೋಷಕರೊಬ್ರು ಕರೆ ಮಾಡಿ ಮಾಹಿತಿ ಕೊಟ್ಟಿರ್ತಾರೆ. ಹಾಗಾಗಿ ಈ ಹಿನ್ನೆಲೆ ಅದೇ ಟೀಮ್ ಒಂದನ್ನ ರೆಡಿ ಮಾಡಿ ಜಾಲ ಯಾವುದು ಅದನ್ನ ಭೇದಿಸೋದಕ್ಕೆ ಪೊಲೀಸರು ಮುಂದಾಗ್ತಾರೆ. ಆಗ ಈ ಟೀಮ್ಗೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ರಾಜಧಾನಿಯಲ್ಲಿ ಹೀಗಾಗೆ ಹೊಸದಾಗಿ ಜಲ್ಲಿ ಮಾದರಿಯ ಗಾಂಜಾ ಮಾರಾಟ ಆಗ್ತಾ ಇದೆ ಅನ್ನೋದು ಕೂಡ ಪೊಲೀಸ್ ಇಲಾಖೆಗೆ ಸ್ಪಷ್ಟ ಆಗ್ಬಿಡುತ್ತೆ. ಹಾಗಾಗಿ ನೋಡಿ, ಪೋಷಕರು ಗಮನ ವಹಿಸಿದ್ರು, ತಮ್ಮ ಮಗು ತಿಂತಾ ಇರುವಂತಹ ಜಲ್ಲಿಯಲ್ಲಿ ಗಾಂಜಾ ಇರಬಹುದು ಅಂತ ಪೋಷಕರೇ ಮಾಹಿತಿ ಕೊಟ್ರು. ಈಗ ಪೊಲೀಸರು ಅದ್ರ ಬಗ್ಗೆ ತನಿಖೆ ಮಾಡಿದಾಗ ಹೌದು, ಗಾಂಜಾ ಜಲ್ಲಿಯಲ್ಲಿ ಮಾರಾಟ ಆಗ್ತಾ ಇದೆ, ಜಲ್ಲಿ ಮೂಲಕ ಮಕ್ಕಳ ದೇಹ ಸೇರ್ತಾ ಇದೆ ಅನ್ನುವಂಥ ಸ್ಪಷ್ಟ ಉತ್ತರ ಪೊಲೀಸರಿಗೆ ಸಿಕ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳನ್ನ ಈಗ ಬಂಧಿಸಿದ್ದಾರೆ. ಅದರಲ್ಲಿ ಮೊಹಮ್ಮದ್ ಜಾಹಿದ್ ಹಾಗೂ ಇಸ್ಮಾಯಿಲ್ ಅದ್ನಾನ್ ಬಂಧಿತ ಆರೋಪಿಗಳು ಅಂತ ಹೇಳಲಾಗ್ತಾ ಇದೆ. ಇವರು ಗಾಂಜಾ ಮಿಶ್ರಿತ ಜಲ್ಲಿಯನ್ನ ಆನ್ಲೈನ್ ನಲ್ಲಿ ಮಾರಾಟ ಮಾಡ್ತಾ ಇದ್ರಂತೆ. ಈ ಆನ್ಲೈನ್ ನಲ್ಲಿ ಬಹುತೇಕ ನಾವು ಏನೇ ತರಿಸ್ಬೇಕಂದ್ರೂ ಕೂಡ ಆನ್ಲೈನ್ ಮೊರೆ ಹೋಗ್ತೀವಿ. ಕಾರಣ ಕ್ಷಣ ಮಾತ್ರದಲ್ಲಿ ನಮ್ಗೆ ಏನ್ ಬೇಕೋ ಅದು ಆನ್ಲೈನ್ ಮೂಲಕ ಕೈ ಸೇರುತ್ತೆ ಅಂತ. ಹಾಗಾಗಿ ಜಲ್ಲಿಯನ್ನ ಕೂಡ ಅಂದ್ರೆ ಜಲ್ಲಿ ಮಾದರಿಯ ಗಾಂಜಾವನ್ನ ಕೂಡ ಈ ಆರೋಪಿಗಳು ಆನ್ಲೈನ್ ನಲ್ಲೇ ಮಾರಾಟ ಮಾಡ್ತಾ ಇದ್ರು ಅಂತ ವಿಚಾರವನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಸಹಜವಾಗಿ ಆನ್ಲೈನ್ ನಲ್ಲಿ ಈ ಜಲ್ಲಿ ಅಥವಾ ಚ್ವಿಂಗಮ್ ಅನ್ನ ತರಿಸ್ಕೊಳ್ತಾ ಇದ್ದಂತಹ ಮಕ್ಕಳಿರಬಹುದು ಅಥವಾ ಯುವಕ ಯುವತಿಯರು ಅದನ್ನ ಪಡೆದುಕೊಳ್ಳೋದಕ್ಕೂ ಕೂಡ 5ರಿಂದ 10 ಸಾವಿರದ ತನಕ ಕೂಡ ಕೊಡ್ತಾ ಇದ್ರು. ಆರೋಪಿಗಳು ಅಷ್ಟು ಹಣ ಬೇಡಿಕೆ ಇಡ್ತಾ ಇದ್ರು ಅನ್ನುವಂತಹ ವಿಚಾರವನ್ನ ಕೂಡ ಪೊಲೀಸರ ತನಿಖೆಯಿಂದ ಬೆಳಕಿಗೆ ಬಂದಿದೆ. ಸದ್ಯ ಈ ಆರೋಪಿಗಳನ್ನ ಬಂಧಿಸಿದ ಬಳಿಕ ಅವ್ರ ಹತ್ರ ಇದ್ದಂತಹ ಜಲ್ಲಿ ಗಾಂಜಾ, ಜಲ್ಲಿ ಮಿಶ್ರಿತ ಚ್ವಿಂಗಮ್ ಇದೆಲ್ಲವನ್ನ ಕೂಡ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಹಾಗಾಗಿ ಪೋಷಕರು ದಯವಿಟ್ಟು ಅಲರ್ಟ್ ಆಗಿರಿ. ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಸರ್ಕಾರ ತನಗೆಷ್ಟು ಸಾಧ್ಯನೋ ತನ್ನ ವ್ಯಾಪ್ತಿಯಲ್ಲಿ ಅಷ್ಟು ಕೆಲಸ ಮಾಡ್ತಾ ಇದೆ. ಮಟ್ಟ ಹಾಕಬೇಕು, ಗಾಂಜಾ ಅಥವಾ ಡ್ರಗ್ಸ್ ಮಾರಾಟವನ್ನ ಬುಡ ಸಮೇತ ಮಟ್ಟ ಹಾಕಬೇಕು ಅಂತ. ಅದ್ರ ಜೊತೆಗೆ ಪೋಷಕರು ಕೂಡ ಮಕ್ಕಳ ಬಗ್ಗೆ ಕಾಳಜಿ ವಹಿಸಲೇಬೇಕಾಗತ್ತೆ. ನಿಮ್ಮ ಮಗು ಈ ಚ್ವಿಂಗಮ್, ಜೆಲ್ಲಿ ಈ ರೀತಿ ಏನಾದ್ರೂ ಸೇವನೆ ಮಾಡ್ತಾ ಇದ್ರೆ ಅದರಲ್ಲಿ ಗಾಂಜಾ ಇದೆಯಾ ಅಥವಾ ಅದು ಪ್ಯೂರ್ ಜೆಲ್ಲಿನ ಚ್ವಿಂಗಮ್ಮ, ಇದನ್ನ ದಯವಿಟ್ಟು ಚೆಕ್ ಮಾಡಿ. ನಿಮ್ಮ ಮಕ್ಕಳ ಬ್ಯಾಗ್ ಅನ್ನ ಮೊದಲು ಚೆಕ್ ಮಾಡಿ. ಅದು ಕೂಡ ಪೋಷಕರ ಆದ್ಯ ಕರ್ತವ್ಯ ಆಗಿದೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.